ಓಂ ಶಾಂತಿ. ದಿನಾಂಕ 21-5-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ನಾವೆಲ್ಲ ಆತ್ಮಗಳ ಪ್ರೀತಿ ಯಾರ ಪ್ರೀತಿ ಇದೆ? ಒಬ್ಬ ತಂದೆಯೊಂದಿಗೆ ಇದೆ. ನಾವೆಲ್ಲ ಆತ್ಮಗಳು ಒಬ್ಬ ತಂದೆಯನ್ನು ಪ್ರೀತಿ ಮಾಡ್ತಾ ಇದ್ದೀವಿ. ಇಲ್ಲಿ ತಂದೆ ಬಂದು ಏನು ಕಲಿಸ್ಕೊಡ್ತಾರೆ? ಆತ್ಮದೊಂದಿಗೆ ಹೇಗೆ ಪ್ರೀತಿ ಮಾಡಬೇಕು ಅಂತ ಕಲಿಸ್ಕೊಡ್ತಾರೆ, ಯಾವುದೇ ರೀತಿ ಶರೀರದೊಂದಿಗೆ ಅಲ್ಲ. ಈಗ ನಾವು ಮಕ್ಕಳು ಏನು ಮಾಡ್ತಾ ಇದ್ದೀವಿ? ಒಬ್ಬ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡ್ತಾ ಇದ್ದೀವಿ, ಒಬ್ಬ ಪರಮಾತ್ಮನನ್ನು ಪ್ರೀತಿ ಮಾಡ್ತಾ ಇದ್ದೀವಿ. ಇಂದಿನ ಪ್ರಶ್ನೆ ಆಗಿದೆ, ಯಾವ ಪುರುಷಾರ್ಥದಲ್ಲಿ ಮಾಯೆಯು ವಿಘ್ನಗಳನ್ನು ಹಾಕುತ್ತೆ ಮತ್ತು ಮಾಯಾಜೀತ್ ಆಗೋದಕ್ಕೋಸ್ಕರ ಯಾವ ಯುಕ್ತಿಯನ್ನು ನಾವು ಅಳವಡಿಸ್ಕೋಬೇಕು, ಅದಕ್ಕೆ ಏನು ಯುಕ್ತಿ ಇದೆ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಈಗ ಯಾವೊಂದು ಪುರುಷಾರ್ಥ ಅಂದರೆ ನಾವು ತಂದೆಗೆ ಹತ್ರ ಆಗೋದಕ್ಕೆ ಏನು ಮಾಡ್ತೀವಿ? ಪುರುಷಾರ್ಥವನ್ನು ಮಾಡ್ತೀವಿ. ಆ ಪುರುಷಾರ್ಥ ಮಾಡಿದಾಗ ಮಾಯೆ ವಿಘ್ನ ಹಾಕುತ್ತಂತೆ. ಯಾವ ಪುರುಷಾರ್ಥ ಮಾಡಿದಾಗ ನಿಮಗೆ ಮಾಯೆಯ ವಿಘ್ನಗಳು ಅನುಭವ ಆಗುತ್ತೆ, ಮತ್ತು ಯಾವ ಪುರುಷಾರ್ಥ ಮಾಡಿದಾಗ ಯಾವ ಮಾಯೆ ವಿಘ್ನ ಹಾಕುತ್ತೆ, ಮತ್ತು ಮಾಯೆಯಿಂದ ನಾವು ವಿಜಯವನ್ನು ಪಡ್ಕೊಬೇಕು ಅಂದರೆ, ಮಾಯೆಯನ್ನು ಗೆಲ್ಲಬೇಕಂದ್ರೆ, ಮಾಯೆಯಿಂದ ನಾವು ಮುಕ್ತರಾಗಬೇಕಂದ್ರೆ ಅದಕ್ಕೆ ಯುಕ್ತಿ ಏನಾಗಿದೆ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಉತ್ತರ, ನಾವು ತಂದೆಯನ್ನು ನೆನಪು ಮಾಡಿ ನಮ್ಮ ಪಾಪಗಳನ್ನು ಭಸ್ಮ ಮಾಡ್ಕೊಳ್ಬೇಕು ಅಂತ ನಮಗೆ ಈಗ ಗೊತ್ತು. ಈಗ ನಾವೇನು ಮಾಡ್ತೀವಿ? ಆ ಪುರುಷಾರ್ಥವನ್ನು ಮಾಡ್ತೀವಿ. ಏನು ಮಾಡ್ತೀವಿ? ತಂದೆನ ನೆನಪು ಮಾಡ್ತೀವಿ, ಸೊ that ನಮ್ಮ ಪಾಪಕರ್ಮಗಳು ಎಲ್ಲ ಭಸ್ಮ ಆಗಲಿ ಅಂತ. ಆದರೆ ನಾವು ಯಾವಾಗ ತಂದೆ ನೆನಪು ಮಾಡೋದಕ್ಕೆ ಕೂತ್ಕೊತೀವಿ, ಮಾಯೆ ಏನು ಮಾಡುತ್ತೆ? ಬಿರುಗಾಳಿ ರೂಪದಲ್ಲಿ ವಿಘ್ನಗಳನ್ನು ಹಾಕುತ್ತೆ. ಏನು ಮಾಡುತ್ತೆ? ಈಗ ನಾವು ನೆನಪು ಮಾಡೋಕ್ಕೆ ತಂದೆನ ಕೂತ್ಕೊಂಡ್ವಿ, ಏನು ಮಾಡುತ್ತೆ? ಯಾವುದೋ ಶರೀರಧಾರಿಗಳನ್ನು, ಯಾವುದೋ ವಿಷಯವನ್ನು, ಏನೇನೋ ಸಂಕಲ್ಪಗಳು, ವ್ಯರ್ಥಗಳು, ನೆಗೆಟಿವು ಇವೆಲ್ಲ ಏನು ಮಾಡುತ್ತೆ? ಕಣ್ಣೆದುರುಗಡೆ ತೊಗೊಂಬರುತ್ತೆ, ವಿಘ್ನಗಳು ಹಾಕುತ್ತೆ. ಮತ್ತು ನಾವು ಏನಾದರೂ ಕೆಲಸ ಮಾಡಬೇಕಾದ್ರೂ ತಂದೆನ ಮರೆಸ್ಬಿಡುತ್ತೆ. ಇಡೀ ದಿನದಲ್ಲಿ ಪ್ರತಿ ಕರ್ಮ ಮಾಡಬೇಕಾದ್ರೂ ತಂದೆ ನೆನ್ಪು ಮಾಡಬೇಕು ಅಂತ ತಂದೆ ತಿಳಿಸ್ತಾರೆ. ಆದರೆ ನಾವು ಪ್ರತಿ ಕರ್ಮ ಮಾಡಬೇಕಾದ್ರೂ ತಂದೆ ನೆನಪಲ್ಲಿ ಇರೋದಿಲ್ಲ. ನೆನಪಿನಲ್ಲೇ ಏನು ಮಾಡುತ್ತೆ? ಮಾಯೆ ವಿಘ್ನಗಳನ್ನು ಹಾಕ್ಬಿಡುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ? ಮಾಲೀಕ ತಂದೆ ಈಗ ಬಂದು ಮಾಯಾಜೀತರಾಗುವಂಥ ಯುಕ್ತಿಯನ್ನು ತಿಳಿಸ್ತಾ ಇದ್ದಾರೆ. ಅಂದರೆ ನಾವೀಗ ಮಾಯೆಯಿಂದ ವಿಜಯವನ್ನು ಪಡ್ಕೊಬೇಕಂದ್ರೆ ನಮ್ಮ ಕರ್ಮಗಳು ಹೇಗಿರಬೇಕು? ಈಗ ಮಾಯೆ ಅಂದ್ರೇನು? ನಮ್ಮಲ್ಲಿರುವಂತಹ ಬಲಹೀನತೆಗಳು, ನಮ್ಮಲ್ಲಿರುವಂತಹ ವಿಕಾರಗಳು, ಇವೆಲ್ಲ ಏನಾಗಿದೆ? ಮಾಯೆ ಆಗಿದೆ. ಈಗ ಅದರಿಂದ ಈಚೆ ಬರಬೇಕಂದ್ರೆ ಏನು ಮಾಡಬೇಕು? ಅದಕ್ಕೆ ಬಾಬಾ ಏನು ಹೇಳ್ತಾರೆ? ಅಮೃತ ವೇಳೆಯಲ್ಲಿ ಕೂತ್ಕೊಳ್ಳಿ, ಪವರ್ಫುಲ್ ಯೋಗ ಮಾಡಿ. ಮತ್ತು ನಾವು ಪ್ರತಿ ಕರ್ಮ ಏನು ದಿನನಿತ್ಯ ಮಾಡ್ತೀವಿ ಅದರಲ್ಲಿ ಆತ್ಮಿಕ ದೃಷ್ಟಿಯನ್ನು ಇಡಿ. ನೀವು ಆತ್ಮ ಅಂತ ತಿಳ್ಕೊಳ್ಳಿ, ಎದುರುಗಡೆ ಇರೋರ್ನ ಆತ್ಮಿಕ ದೃಷ್ಟಿಯಲ್ಲಿ ನೋಡಿ, ಅವರಲ್ಲಿರುವಂತಹ ಒಳ್ಳೆ ಗುಣಗಳನ್ನು ನೋಡಿ, ಅವಗುಣಗಳನ್ನು ನೋಡಬೇಡಿ. ಇವೆಲ್ಲ ಏನು ಮಾಡ್ತಾರೆ? ಪ್ರತಿ ಕರ್ಮ ಹೇಗೆ ಮಾಡೋದು ಅಂತ ತಂದೆ ಯುಕ್ತಿಯನ್ನು ತಿಳಿಸ್ತಾ ಹೋಗ್ತಾರೆ.
ಈಗ ಅಂತಹ ತಂದೆ, ಅಂತಹ ಮಾಲೀಕ ಬಂದು ನಮಗೆ ಈ ರೀತಿ ಯುಕ್ತಿಗಳನ್ನು ತಿಳಿಸ್ತಾ ಇದ್ದಾರೆ ಅಂದಮೇಲೆ ನಾವು ಆ ಮಾಲೀಕನನ್ನು ಅರ್ಥ ಮಾಡ್ಕೊಬೇಕಲ್ವಾ? ಈಗ ಪರಮಾತ್ಮ ಏನು ಹೇಳ್ತಾ ಇದ್ದಾರೆ, ಪರಮಾತ್ಮ ಯಾರು ಅಂತ ಫಸ್ಟು ಗುರುತಿಸ್ಬೇಕಲ್ವಾ? ಅವ್ರು ಏನಕ್ಕೆ ನಮ್ಮ ಹತ್ರ ಬಂದಿದ್ದಾರೆ, ನಾವು ಯಾರಾಗಿದ್ದೀವಿ, ಪರಮಾತ್ಮನ್ ಏನು ಡೈರೆಕ್ಷನ್ ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ, ಇವೆಲ್ಲವನ್ನ ಅರ್ಥ ಮಾಡ್ಕೊಬೇಕಲ್ವಾ? ಮೊದಲಿಗೆ ಪರಮಾತ್ಮನನ್ನು ಅರ್ಥಕೊಬೇಕಲ್ವಾ? ಅರ್ಥಕೊಂಡು ನೆನಪು ಮಾಡಿದಾಗ ಏನಾಗುತ್ತೆ, ನಮಗೆ ಸದಾ ಖುಷಿಯಲ್ಲಿ ಇರ್ತೀವಿ. ಸದಾ ಖುಷಿಯಲ್ಲಿ ಇದ್ವಿ ಅಂದರೆ ಪುರುಷಾರ್ಥವನ್ನು ಸಹ ಉಮ್ಮಂಗ ಉತ್ಸಾಹದಿಂದ ಮಾಡ್ತೀವಿ. ಮತ್ತು ನಮಗೇನಾಗುತ್ತೆ, ಹೆಚ್ಚಿನ ಸೇವೆ ಮಾಡ್ತಾ ಹೋಗ್ತೀವಿ. ಈಗ ಯಾವಾಗ ನಾವು ಪರಮಾತ್ಮನನ್ನೇ ಯಥಾರ್ಥವಾಗಿ ಗುರುತಿಸಿಲ್ಲ, ಖುಷಿ ಹೇಗಾಗುತ್ತೆ? ಈಗ ಅಡುಗೆ ಮಾಡಬೇಕು ಪ್ರಾಪರಾಗಿ, ಈಗ ಚಿತ್ರಾನ್ನ ಮಾಡಬೇಕಂದ್ರೆ ಅದಕ್ಕೆ ಏನೇನು ಐಟಮ್ಸ್ ಯಾವಾಗ ಯಾವಾಗ ಹಾಕಬೇಕು ಅಂತ ಕರೆಕ್ಟಾಗಿ ಹಾಕಿ ಮಾಡಿದ್ರೆ ಚಿತ್ರಾನ್ನ ಚೆನ್ನಾಗಿ ಬರುತ್ತೆ. ಈಗ ಚಿತ್ರಾನ್ನ ಮಾಡಬೇಕಂತ ಅಂದ್ಕೊಂಬಿಟ್ಟು ಚಿತ್ರಾನ್ನಕ್ಕೆ ಐಟಮ್ಸ್ ಹಾಕೋ ಬದಲು ಬೇರೆ ಐಟಮ್ಸ್ ಹಾಕಿದ್ರೆ ಚಿತ್ರಾನ್ನ ಆಗುತ್ತಾ? ಆಗಲ್ಲ ಅಲ್ವಾ? ಈಗ ಚಿತ್ರಾನ್ನ ಹೇಗೆ ಮಾಡಬೇಕು ಅಂತ ಮೊದಲು ನಮಗೆ ಇರಬೇಕಲ್ವ? ಈಗ ಚಿತ್ರಾನ್ನ ಹಿಂಗಿದೆ ಅಂತ ಫಸ್ಟು ತಿಂದ ಅನುಭವ ಇದ್ದಾಗ ಓ ಚೆನ್ನಾಗಿರುತ್ತೆ, ನಾನು ಮಾಡಬೇಕು ಅಂತ ಬರುತ್ತೆ. ಈಗ ನಾನು ಮಾಡೋಕ್ಕೆ ಹೋದಾಗ ಅದು ಹೇಗೆ ಮಾಡಬೇಕು ಅಂತ ಗೊತ್ತಿರಬೇಕಲ್ವಾ? ಆ ರೀತಿ ಮಾಡಿದ್ರೇ ಅಲ್ವಾ ಚಿತ್ರಾನ್ನ ರೆಡಿ ಆಗುತ್ತೆ. ಈಗ ನಾನು ಮಾಡೋದೇ, ಈಗ ನಾನು ತಿಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಮಾಡ್ತೀನಿ, ಈಗ ಟೇಸ್ಟ್ ನೋಡಿದ್ದೀವಿ ಸರಿ, ಮಾಡಬೇಕಾದ್ರೆ ದಾರಿ ನಮ್ಗೆ ಹೆಂಗೆ ಮಾಡೋದಂತಲೇ ಗೊತ್ತಿಲ್ಲ, ಯಾವ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಏನೇನು ಪದಾರ್ಥಗಳು ಹಾಕ್ಬೇಕಂತಲೇ ಗೊತ್ತಿಲ್ಲ. ಹೆಂಗಂದ್ರೆ ಹೆಂಗೆ ಮಾಡಿದ್ರೆ ರಿಸಲ್ಟ್ ಬರುತ್ತಾ? ಈಗ ಚಿತ್ರಾನ್ನ ನಾವು ಹೇಗೆ ಬೇರೆಯವ್ರು ಮಾಡಿಕೊಟ್ಟಿದ್ದು ಅಂದರೆ ಅಮ್ಮ ಮಾಡಿಕೊಟ್ಟಿದ್ದು ತಿಂದ್ವಿ ಅಂದರೆ ಚೆನ್ನಾಗಿರುತ್ತೆ. ಈಗ ಅದೇ ರೀತಿ ನಾನು ಮಾಡಬೇಕಂದ್ರೆ ಅದಕ್ಕೆ ಇಂಗ್ರೀಡಿಯೆಂಟ್ಸು ಪದಾರ್ಥಗಳು ಏನು ಹಾಕಬೇಕು ಕರೆಕ್ಟಾಗಿ ತಿಳ್ಕೊಂಡು ಯಾವಾಗ ಹಾಕಬೇಕು, ಎಷ್ಟೊತ್ತು ಬೇಯಿಸ್ಬೇಕು, ಅದನ್ನು ನಮ್ಗೆ ಗೊತ್ತಿರಬೇಕು. ಅದು ಗೊತ್ತಿಲ್ಲದೆ ಹೆಂಗಂದರೆ ಹಂಗೆ ಮಾಡಿದ್ರೆ ಅಮ್ಮ ಮಾಡಿರೋ ಥರ ಬರುತ್ತಾ? ಬರೋದಿಲ್ಲ. ಅದೇ ರೀತಿ ಏನೇ ಒಂದು ಕರ್ಮ ಮಾಡಬೇಕಾದ್ರೂ ಮೊದಲಿಗೆ ನಾವು ಏನು ಮಾಡ್ತಾಯಿದ್ದೀವಿ, ಯಾಕೆ ಮಾಡ್ತಾಯಿದ್ದೀವಿ, ಹೇಗೆ ಮಾಡ್ತಾಯಿದ್ದೀವಿ, ಇವೆಲ್ಲನೂ ಸಹ ಪ್ರಾಪರಾಗಿ ತಿಳ್ಕೊಂಡು ಮಾಡಿದಾಗಲೇ ಏನಾಗುತ್ತೆ, ಆ ಕರ್ಮದಲ್ಲಿ ಏನು ಸಫಲತೆ ಬರಬೇಕೋ ಅದು ಬರುತ್ತೆ. ಇಲ್ಲ ಹೆಂಗಂದರೆ ಹಾಗೆ ಮಾಡ್ತೀನಿ ಅಂದರೆ ಬರೋದಿಲ್ಲ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ, ಫಸ್ಟ್ ತಂದೆ ಬಂದಿದ್ದಾರೆ ನಮ್ಮನ್ನು ಮಾಯೆಯಿಂದ ಮುಕ್ತರನ್ನಾಗಿ ಮಾಡೋದಕ್ಕೆ. ಅಂಥ ತಂದೆನ ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಅವರ ಜೊತೆ ಜೋಡಣೆ ಆಗ್ತಾ ಹೋದಾಗ ನಿಮಗೆ ಖುಷಿಯ ಅನುಭವ ಆಗ್ತಾ ಹೋಗುತ್ತೆ. ಯಾವಾಗ ನಿಮಗೆ ಖುಷಿ ಆಗುತ್ತೆ, ಇನ್ನು ನೀವು ಮುಂದೆ ಹೋಗಬೇಕು, ನೆಕ್ಸ್ಟ್ ಸ್ಟೇಜ್ ಅನುಭವ ಮಾಡಬೇಕಂತ ಉಮ್ಮಂಗ ಬಂದು ಪುರುಷಾರ್ಥ ಮಾಡ್ತೀರಾ. ನಾವು ಸ್ಟಾರ್ಟಿಂಗೇ ನಾವು ಮಾಡಿಲ್ಲ ಅಂದರೆ, ಅನುಭವ ಆಗಿಲ್ಲ ಅಂದರೆ ಪುರುಷಾರ್ಥದಲ್ಲಿ ವೀಕ್ ಆಗೋಗ್ತೀರಾ. ಆಮೇಲೆ ಯಾವಾಗ ಪುರುಷಾರ್ಥ ನೀವು ಚೆನ್ನಾಗಿ ಆಗ್ತಾ ಹೋಗುತ್ತೆ, ಪುರುಷಾರ್ಥ ಚೆನ್ನಾಗಿ ಮಾಡ್ತಾ ಹೋಗ್ತೀರಾ, ತಂದೆಯ ನೆನಪಲ್ಲಿ ಖುಷಿ ಜಾಸ್ತಿ ಆಗ್ತಾ ಹೋಗುತ್ತೆ, ಚೆನ್ನಾಗಿ ಅನುಭವ ಆಗ್ತಾ ಹೋಗುತ್ತೆ, ಸೇವೆ ಕಡೆನೂ ನೀವು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರಾ, ಆ ವೈಬ್ರೇಷನ್ಸೇ ಸೇವೆ ಆಗ್ತಾ ಹೋಗುತ್ತೆ. ಆವಾಗ ನೀವು ಮಾಯಾಜೀತರ ಆಗ್ಬಿಡ್ತೀರಾ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ, ನೆನಪು ಮಾಡಿದಾಗಲೇ ಮಾಯೆ ವಿಘ್ನ ಹಾಕೋದಲ್ಲ. ಈಗ ನೆನಪು ಮಾಡಿದಾಗ ವಿಘ್ನಗಳು ಬರ್ತಾ ಇದೆ ಅಂದರೆ ಯಾಕೆ ಬರ್ತಾ ಇದೆ, ಮೊದಲು ಅದನ್ನು ಕೂತ್ಕೊಂಡು ನೀವು ಯೋಚನೆ ಮಾಡಿ ಅದರಿಂದ ಹೇಗೆ ಈಚೆ ಬರೋದು ಅಂತ ತಂದೆ ಯುಕ್ತಿಯನ್ನು ಮುರಳಿ ಮುಖಾಂತರ ಖಂಡಿತ ತಿಳಿಸಿರ್ತಾರೆ. ಆ ಪಾಯಿಂಟ್ಸನ್ನು ತೆಗೀರಿ, ತೆಗೆದು ಅದನ್ನು ಪ್ರಾಕ್ಟಿಕಲಾಗಿ ತೊಗೊಂಬಂದು ಧಾರಣೆ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ.
ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಶ್ರೀಮತದಂತೆ ನಡೆದು ರಾಜಭಾಗ್ಯವನ್ನು ತೆಗೆದುಕೊಬೇಕು ಅಂತ ತಂದೆ ಹೇಳ್ತಿದ್ದಾರೆ. ತಂದೆ ಈಗ ಜ್ಞಾನ ಕೊಡ್ತಾ ಇದ್ದಾರೆ. ಈಗ ಜ್ಞಾನ ಕೇಳಿಸ್ಕೊಂಡ್ಬಿಟ್ರೆ ರಾಜ್ಯ ಬಂದಂಗ ಇಲ್ಲ, ಜ್ಞಾನ ಕೇಳಿಸ್ಕೊಂಡು ಅದರಂತೆ ನಡೆದಾಗ ಏನಾಗುತ್ತೆ, ಅದ್ರ ರಿಸಲ್ಟ್ ಬರುತ್ತೆ. ಈಗ ಅದನ್ನು ನಾವು ಅದರಂತೆ ನಡೆದಿಲ್ಲ ಅಂದರೆ ರಿಸಲ್ಟ್ ಬರುತ್ತಾ? ಬರಲ್ಲ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ, ಈಗ ಶ್ರೀಮತ ಏನು ಕೊಟ್ಟಿದ್ದಾರೆ ತಂದೆ ಅದರಂತೆ ನಡೀರಿ, ಆವಾಗ ನಿಮಗೆ ಏನಾಗುತ್ತೆ, ಅದರ ರಿಸಲ್ಟ್ ನಿಮಗೆ ಅನುಭವ ಆಗ್ತಾ ಹೋಗುತ್ತೆ. ಅದರ ಆಧಾರದ ಮೇಲೆ ರಾಜ್ಯ ಭಾಗ್ಯವನ್ನು ಪಡ್ಕೊಂಬಿಡಿ. ಒಂದಿಡೀ ಅವಲಕ್ಕಿಯನ್ನು ಕೊಟ್ಬಿಟ್ಟು 21 ಜನ್ಮಗಳಿಗೆ ಮೇಲ್ಗಣನ್ನು ಪಡ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಸುಧಾಮನ ಎಕ್ಸಾಂಪಲ್ ಕೊಟ್ಟಿದ್ದಾರಲ್ಲ, ಒಂದಿಡೀ ಅವಲಕ್ಕಿ ಕೊಟ್ಟಿದ್ದಕ್ಕೆ ಕೃಷ್ಣ ಏನು ಕೊಟ್ಟ, ಮೈಲ್ ಕೊಟ್ಟ ಅಂತ ಅಲ್ಲಿ ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ. ಆದರೆ ಇಲ್ಲಿ ತಂದೆ ಏನು ಹೇಳ್ತಿದ್ದಾರೆ, ನಮ್ಮಲ್ಲಿರುವಂತಹ ವಿಕಾರವನ್ನು ತಂದೆಗೆ ಕೊಡೋದು ಒಂದು, ಇನ್ನೊಂದು ನಮ್ಮ ತನುಮನ ಧನವನ್ನು ತಂದೆಗೆ ಸಮರ್ಪಣೆ ಮಾಡುವಂಥದ್ದು. ಮನಸ್ಸಿನಿಂದ ತಂದೆ ನನ್ನವನು, ಈಗ ಮನೇಲಿದ್ರೂ ಸಹ ಈ ಮನೆ ಪರಮಾತ್ಮನದ್ದಾಗಿದೆ, ಪರಮಾತ್ಮನೇ ಇದಕ್ಕೆ ಹೆಡ್ ಆಗಿದ್ದಾರೆ, ಏನೇ ಒಂದು ಖರ್ಚು ಮಾಡಬೇಕಾದ್ರೂ ಅವರಿಗೆ ಹೇಳಿ ಮಾಡುವಂಥದ್ದು, ಬಾಬಾನೇ ಎಲ್ರೂ ನೋಡ್ಕೊತಾ ಇದ್ದಾರೆ, ಬಾಬಾನೇ ಎಲ್ರೂ ಪಾಲನೆ ಮಾಡ್ತಾ ಇದ್ದಾರೆ, ಇಲ್ಲಿ ನಂದು ಅನ್ನೋದು ಏನಿಲ್ಲ. ಈ ರೀತಿ ಭಾವನೆಯಲ್ಲಿ ಪ್ರತಿಯೊಂದು ಕರ್ಮವನ್ನು ಮಾಡ್ತಾ ಹೋಗಿ, ಭವಿಷ್ಯಕ್ಕಾಗಿ ಏನು ಸಂಪಾದನೆ ಮಾಡ್ಕೊಬೇಕು ಅದು ಈಗಲೇ ಇಲ್ಲಿಂದ ಮಾಡ್ಕೊಂಡು ಹೋಗಿ ಅಂತ ಬಾಬಾ ಹೇಳ್ತಿದ್ದಾರೆ. ಇಲ್ಲಿ ಸಂಪಾದನೆ ಮಾಡ್ಕೊಂಡ್ರೇ ಅದರ ಪ್ರಾರಬ್ಧವನ್ನು ನೀವು ಅನುಭವ ಮಾಡೋದಕ್ಕೆ ಸಾಧ್ಯ ಅಂತ. ಧಾರಣೆ ಎರಡನೇ ಪಾಯಿಂಟ್ ಹೇಳ್ತಿದ್ದಾರೆ, ನೀವೆಲ್ಲ ಗೃಹಸ್ಥದಲ್ಲಿ ಇದ್ದೀರಲ್ಲ, ಗೃಹಸ್ಥದಲ್ಲಿ ಇದ್ರೂ ಸಹ ಹಳೆಯ ಪ್ರಪಂಚದಿಂದ ಮಮತ್ವವನ್ನು ಕಳೀರಿ, ಪೂರ್ಣ ಪಾವನರಾಗಿ ಅಂತ ಬಾಬಾ ಹೇಳ್ತಿದ್ದಾರೆ. ಅಂದರೆ ಈಗ ಮನೇಲಿ ಇರ್ತೀವಿ, ಅಯ್ಯೋ ನಾವು ಮನೇಲೇ ಇದ್ದೀವಿ ತಂದೆ ನೆನ್ಪು ಮಾಡೋಕ್ಕಾಗತ್ತೆ, ಹಂಗಲ್ಲ. ಭಲೆ ಮಕ್ಕಳಿರಲಿ ಅಥವಾ ಪರಿವಾರನೇ ಇರಲಿ, ಅವ್ರಿಗೆ ಊಟ ಮಾಡಿಸಿ ತಿನ್ನಿಸಿ ಎಲ್ಲ ನೋಡ್ಕೊಳ್ಳಿ, ಮನೆ ಕೆಲಸ ಮಾಡಿ ಎಲ್ಲ ಮಾಡಿ. ಆದರೆ ಎಲ್ಲ ಮಾಡ್ತಾ ಇರಬೇಕಾದ್ರೂ ಬುದ್ಧಿ ಯಾವಾಗಲೂ ಪರಮಾತ್ಮನನ್ನು ಅನುಭವ ಮಾಡ್ತಾ ಇರಬೇಕು, ಮನಸ್ಸು ಯಾವಾಗಲೂ ಪರಮಾತ್ಮನ ಜೊತೆ ಜೋಡಣೆ ಆಗಿರಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ಯಾಕೆ ಇವಾಗ ನಮಗೆ ಗೊತ್ತು ಏನಂತ, ನಮ್ಮ ತಲೆ ಮೇಲೆ ಪಾಪಕರ್ಮಗಳ ಏನು ಭಾರ ಇದೆ ಅದು ತುಂಬ ಜಾಸ್ತಿ ಇದೆ. ಈಗ ಅದನ್ನು ಕಳ್ಕೊಬೇಕಂದ್ರೆ ತಂದೆ ನೆನಪು ಮಾಡಿದ್ರೇ ಅದು ಕಳ್ಕೊಳ್ಳೋಕ್ಕಾಗುತ್ತೆ. ಅದರಿಂದ ಇವಾಗ ಏನು ಹೇಳ್ತಿದ್ದಾರೆ, ನೀವು ಗೃಹಸ್ಥ ವ್ಯವಹಾರದಲ್ಲಿ ಎಲ್ಲ ಕೆಲಸ ಮಾಡಿ, ಆದರೆ ಬುದ್ಧಿಯೋಗವನ್ನು ಪರಮಾತ್ಮನ ಜೊತೆ ಜೋಡಣೆ ಮಾಡಿ ಅನುಭವ ಮಾಡಿ, ಪ್ರತಿ ಕರ್ಮದಲ್ಲೂ ತಂದೆಯ ಜೊತೆಗಾರಿಕೆಯನ್ನು ಅನುಭವ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಈಗ ನೀವು ಮಕ್ಕಳು ಪೂರ್ಣ ಪಾವನರಾಗಲೇಬೇಕು, ಆವಾಗಲೇ ಏನಾಗುತ್ತೆ, ನೀವು ಪರಂಧಾಮಕ್ಕೆ ಹೋಗೋಕ್ಕೆ ಸಾಧ್ಯ, ಇನ್ನೊಂದು ಯೋಗದ ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲ್ ಅನುಭವ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಎಲ್ಲವನ್ನ ಮಾಡ್ತಾ ಮಾಡ್ತಾ ಬುದ್ಧಿಯು ತಂದೆ ಕಡೆ ತೊಡಗಿರಲಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಮನಸ್ಸಿನ ಶುಭ ಭಾವನೆಯ ಮೂಲಕ ಪರಸ್ಪರ ಮುಂದುವರಿಸುವಂತಹ ವಿಶ್ವ ಕಲ್ಯಾಣಕಾರಿ ಭವ ಅಂತ ಹೇಳ್ತಿದ್ದಾರೆ. ಅಂದರೆ ಮನಸ್ಸಿನಲ್ಲಿ ಶುಭ ಭಾವನೆಯನ್ನು ಇಟ್ಕೊಂಡು, ಅನ್ಯರ ಪ್ರತಿ ಶುಭ ಭಾವನೆಯನ್ನು ಇಟ್ಕೊಂಡು ಪರಸ್ಪರ ಒಬ್ರಿಗೊಬ್ರು ಸಹಯೋಗ ಕೊಡುತ್ತಾ ಮುಂದೆ ಹೋಗುವಂತಹ ವಿಶ್ವ ಕಲ್ಯಾಣಕಾರಿ ಆತ್ಮಗಳಾಗಿ ಅಂತ ಬಾಬಾ ಹೇಳ್ತಿದ್ದಾರೆ.
ಒಂದು ವೇಳೆ ಈಗ ಯಾರಾದರೂ ಏನೋ ಒಂದು ತಪ್ಪು ಮಾಡಿದ್ರು, ಆಗ ನಾವು ಅವ್ರ ಬಗ್ಗೆ ಯಾವ ದೃಷ್ಟಿ ಇಟ್ಕೊಬೇಕು? ಅಯ್ಯೋ ಅವ್ರು ಹಿಂಗೆ ಮಾಡಿದ್ರಪ್ಪ, ಇವ್ರು ಯಾಕೆ ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಅದು ಹಂಗೆ ಬರಬಾರ್ದು. ಯಾವ ದೃಷ್ಟಿ ಇಟ್ಕೊಬೇಕು? ಯಾವ ದೃಷ್ಟಿ ಇಟ್ಕೊಬೇಕಂದ್ರೆ ಅವ್ರೀಗ ಪರವಶ ಆಗಿದ್ದಾರೆ, ಅಂದರೆ ಮಾಯೆಯ ವಶ ಆಗಿದ್ದಾರೆ ಅಂತ ತಿಳ್ಕೊಂಡು ಅವ್ರಿಗೆ ದಯಾದೃಷ್ಟಿ ಇಡಬೇಕು. ಅದರಿಂದ ಪರಿವರ್ತನೆ ತಗೊಂಬರ್ಬೇಕು. ಅದು ಬಿಟ್ಬಿಟ್ಟು ಹೋಗ್ಬಿಟ್ಟು ಏನಂತ ಹೇಳೋದು, ನೀವು ಹಿಂಗೆ ಮಾಡಿದ್ರಿ, ಹಂಗೆ ಯಾಕೆ ಮಾಡಿದ್ರಿ ಅಂತ ಹೋಗ್ಬಿಟ್ಟು ವಾದ ಮಾಡ್ಕೊಂಡು ಕೂತ್ಕೊಳೋದಲ್ಲ. ಅದಕ್ಕೆ ಬಾಬಾ ವರದಾನದಲ್ಲಿ ಏನು ಹೇಳಿದ್ರು, ಮನಸ್ಸಿನ ಶುಭ ಭಾವನೆ ಅಂತ ಹೇಳಿದ್ರು. ಮನಸ್ಸಿನಿಂದ ಪರಿವರ್ತನೆ ಮಾಡಿಸ್ಬೇಕು ಅವ್ರನ್ನ. ಅಂದರೆ ಮನಸ್ಸಿನಿಂದ ಬಾಬಾನ ಹಂಗಂತ ಅದನ್ನೇ ಇಡೀ ದಿನ ಜಪ ಮಾಡೋದಲ್ಲ. ಏನು ಈಗ ಎದುರುಗಡೆ ಗೊತ್ತಾಯಿತು, ಈಗ ಯಾರೋ ಪರವಶ ಆಗಿ ಏನೋ ಒಂದು ಕರ್ಮ ಮಾಡ್ತಾ ಇರ್ತಾರೆ ಅಂದರೆ ಆವಾಗ ಏನು ಹೇಳಬೇಕು, ಅವರ ಪ್ರತಿ ದಯಾದೃಷ್ಟಿ ಇಟ್ಟು ಬಾಬಾನಿಗೆ ಹೇಳಿ ಅವರ ಆತ್ಮನಿಗೆ ಕಲ್ಯಾಣ ಆಗಲಿ ಅಂತ ಹೇಳ್ಬಿಟ್ಟು ಫುಲ್ ಸ್ಟಾಪ್ ಅಷ್ಟೇ. ಮತ್ತು ಅದನ್ನು ಡ್ರ್ಯಾಗ್ ಮಾಡಬಾರ್ದು. ಒಂದು ವೇಳೆ ಯಾರಾದರೂ ಕಲ್ಲನ್ನು ನೋಡಿ <clears throat> ನಿಂತುಬಿಟ್ಟಿದ್ರೆ ಆವಾಗ ನಮ್ಮ ಕೆಲಸ ಏನು? ಈಗ ಯಾರಾದರೂ ಏನೋ ಯಾವುದಾದ್ರೂ ಒಂದು ಪರಿಸ್ಥಿತಿ ಬಂತು, ಕಲ್ಲಂದ್ರೆ ಇಲ್ಲಿ ಪರಿಸ್ಥಿತಿಗಳು, ಅದನ್ನ ನೋಡಿಬಿಟ್ಟು ನಿಂತು ಸ್ಟಕ್ ಆಗಿಬಿಟ್ಟಿದ್ರೆ ನಮ್ಮ ಕೆಲಸ ಏನು? ನಾವು ಅದರಲ್ಲಿ ಸ್ಟಕ್ ಆಗೋದಲ್ಲ, ನಾವು ಅದನ್ನು ಪಾರು ಮಾಡಿ ಅವರನ್ನು ಸಹ ಪಾರು ಮಾಡಿಸ್ಬೇಕು. ಯಾಕಂದರೆ ಅವರು ನಮ್ಮ ಜೊತೆಗಾರರಾಗಿದ್ದಾರಲ್ವಾ, ನಾವು ಅದನ್ನು ಪಾರು ಮಾಡಿ, ಆ ಪರಿಸ್ಥಿತಿಯನ್ನು ಪಾರು ಮಾಡಿ ನಮ್ಮ ಜೊತೆಗಾರರನ್ನು ಸಹ ಏನು ಪಾರು ಮಾಡಿಸ್ಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ನಮ್ಮ ಜೊತೆಗಾರರನ್ನು ಅಲ್ಲೇ ಬಿಟ್ಟು ಬಿಡಬೇಡಿ ಅಂತ ಬಾಬಾ ಹೇಳ್ತಿಲ್ಲ, ವಿಶ್ವದ ಪರಿವರ್ತನೆ ಹೇಳ್ತಿರೋದು ಇಲ್ಲಿ. ಸೊ ಅವರೂ ಸಹ ಏನು ಮಾಡಬೇಕು, ಬಿಡಿಸ್ಬೇಕಾಗತ್ತೆ. ಆದರೆ ಇದೆಲ್ಲ ಬಾಯಿಂದ ಆಗೋದಿಲ್ಲ. ಇದಾಗೋದು ಯಾವುದರಿಂದ? ಮನಸ್ಸಿನ ಮುಖಾಂತರ. ಮನಸ್ಸಿನಲ್ಲಿ ಯಾವಾಗ ನಾವು ನಿರಂತರ ತಂದೆನ ಇಟ್ಕೊಂಡು ನಮ್ಮ ಮುಖಾಂತರ ಶಕ್ತಿಯ ಏನು ಫ್ಲೋ ಆಗುತ್ತೆ, ಆವಾಗಲೇ ಈ ಪರಿವರ್ತನೆ ಅನ್ನೋದು ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಮ್ಮಲ್ಲಿ ಆ ಶುಭ ಭಾವನೆ ಇರಬೇಕು. ಏನು ಶುಭ ಭಾವನೆ ಇರಬೇಕು, ಏನಂತ ಇವರು ಪರಿವರ್ತನೆ ಆಗಲಿ ಅಂತ. ಅದು ಬಿಟ್ಟು ಮನಸ್ಸಿನಲ್ಲಿ ಶುಭ ಭಾವನೆ ಇಲ್ಲ ಅಂದರೆ ಇವೆಲ್ಲ ಆಗೋದಿಲ್ಲ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ, ಪ್ರತಿಯೊಬ್ಬರ ವಿಶೇಷತೆಯನ್ನು ನೋಡಿ ಬಲಹೀನತೆಗಳನ್ನು ಬಿಡ್ತಾ ಹೋಗಿ. ಪರಸ್ಪರ ಇದ್ದೀರಾ ಅಂದಮೇಲೆ ವಿಶೇಷತೆಗಳನ್ನು ಮಾತ್ರ ನೋಡಿ, ಅವರಲ್ಲಿರೋ ಈ ಬಲಹೀನತೆ ಇದೆ, ಇದಿದೆ, ಅದಿದೆ ಅಂತ ಅದರೊಳಗೆ ಬರಬೇಡಿ, ಅದನ್ನು ಬಿಡ್ತಾ ಹೋಗಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಆವಾಗಲೇ ಏನಾಗುತ್ತೆ, ನೀವು ಮನಸ್ಸಿನ ಮುಖಾಂತರ ಶುಭ ಭಾವನೆಯನ್ನು ಇಟ್ಟು ವಿಶ್ವ ಕಲ್ಯಾಣಕಾರಿಗಳಾಗೋದಕ್ಕೆ ಸಾಧ್ಯ, ಪರಸ್ಪರ ಮುಂದುವರಿಸ್ಕೊಂಡು. ಇಲ್ಲ ಅಂದರೆ ಏನಾಗುತ್ತೆ, ಈ ಸೇವೆಯನ್ನು ಮಕ್ಕಳು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗ ವಾಣಿಯಿಂದ ಅಂತೂ ನೀವು ಎಲ್ರಿಗೂ ಎಚ್ಚರಿಕೆ ಕೊಡೋದಾಯಿತು. ಏನು ಹೇಳಿದ್ರಿ, ಮತ್ತು ಪರಮಾತ್ಮ ಬಂದಿದ್ದಾರೆ ಎದ್ದೋಳಿ, ಈಗ ಪರಮಾತ್ಮ ಏನು ಮಾಡ್ತಿದ್ರೆ ನಮ್ಮಲ್ಲಿ ಪರಿವರ್ತನೆ ತೊಗೊಂಬರ್ತಿದ್ದಾರೆ. ಈ ಸೃಷ್ಟಿಯ ಏನು ಅಂತಿಮ ಸಮಯ ಆಗಿದೆ, ಈಗ ಪರಿವರ್ತನೆ ಸಮಯ ಆಗಿದೆ. ಇದೆಲ್ಲ ಬಾಯಲ್ಲಿ ಹೇಳಿದಾಯಿತು. ಈಗ ಬಾಯಲ್ಲಿ ಹೇಳಿದ್ರೆ ಯಾರಾದರೂ ಒಪ್ಕೊಂತಾರಾ? ಇಲ್ಲ. ಈಗ ಮನಸ್ಸಿನ ಮುಖಾಂತರ ಏನು ಮಾಡಬೇಕು, ಅನುಭವ ಮಾಡಿಸ್ಬೇಕು. ಮನಸ್ಸಿನ ಶುಭ ಭಾವನೆಯ ಮುಖಾಂತರ ಪರಸ್ಪರ ಒಬ್ಬರಿಗೊಬ್ಬರು ಸಹಯೋಗಿಗಳಾಗಿ ನಾವು ಮುಂದುವರಿಯುತ್ತಾ ಬೇರೆಯವ್ರನ್ನೂ ಸಹ ಮುಂದುವರಿಸಬೇಕು. ಆಗಲೇ ನಾವು ಮಕ್ಕಳು ವಿಶ್ವ ಕಲ್ಯಾಣಕಾರಿ ಅಂತ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಆಗಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ.
ಇಂದಿನ ಸ್ಲೋಗನ್ ಆಗಿದೆ, ದೃಢ ಸಂಕಲ್ಪದ ಬೆಲ್ಟ್ ಕಟ್ಟಿಕೊಳ್ಳಿ, ಆಗ ಸೀಟ್ನಿಂದ ಎಂದೂ ಅಪ್ಸೆಟ್ ಆಗೋಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ನಾವು ದೃಢ ಸಂಕಲ್ಪ ಇತ್ತು ಅಂದರೆ ನಾವು ಏನೇ ಒಂದು ಪರಿಸ್ಥಿತಿ ಬಂದರೂ ನಮ್ಮ ಸ್ಥಿತಿ ಏನಿದೆ, ನಮ್ಮ ಸ್ವಧರ್ಮದಲ್ಲಿ ನಾವು ಸ್ಥಿತರಾಗಿರ್ತೀವಿ, ಶಾಂತವಾಗಿರ್ತೀವಿ, ಆತ್ಮಿಕ ಸ್ವಧರ್ಮದಲ್ಲಿ ನಾವು ಸ್ಥಿತರಾಗಿರ್ತೀವಿ. ನಮ್ಮಲ್ಲಿ ದೃಢತೆ ಇಲ್ಲ, ತಂದೆ ಇದ್ದಾರೆ, ಏನೇ ಆದ್ರೂ ನಾವು ಇದನ್ನು ಪಾರ್ ಮಾಡ್ತೀವಿ ಅನ್ನುವಂತಹ ದೃಢ ಸಂಕಲ್ಪ ಇಲ್ಲ, ಅಥವಾ ಏನೋ ಒಂದು ಅಚೀವ್ ಮಾಡಬೇಕು, ಈಗ ಅಮೃತ ವೇಳೆ ಚೆನ್ನಾಗಿ ಮಾಡಬೇಕು, ನಾನು ಎದೊಳ್ತಾ ಇಲ್ಲ ಅಂದರೆ ಈಗ ಎದೊಳ್ತೀನಿ, 4 ಗಂಟೆಯಿಂದ ಎದೊಳ್ತೀನಿ ಅಂದರೆ ದೃಢ ಸಂಕಲ್ಪ ಮಾಡಿ ಅದನ್ನು ಮಾಡುವಂಥದ್ದೊಂದು. ಅಥವಾ ಏನೇ ಒಂದು ಪರಿಸ್ಥಿತಿ ಬಂದಾಗಲೂ ಸಹ ದೃಢತೆ ಇದ್ದು ದೃಢ ಸಂಕಲ್ಪದಲ್ಲಿ ನಾವು ಏನಾದರೂ ಇದು ಪಾರಾಗುತ್ತೆ, ನನ್ನ ತಂದೆ ಪಾರು ಮಾಡಿಸ್ತಾರೆ ಅನ್ನುವಂಥ ದೃಢ ಸಂಕಲ್ಪದಲ್ಲಿದ್ದಾಗ ಏನಾಗುತ್ತೆ, ನಮ್ಮಲ್ಲಿರುವಂಥ ಸ್ಥಿತಿ ಏನಿರುತ್ತೆ ಅದು ಅಲ್ಚಲಲ್ಲಿ ಬರೋದಿಲ್ಲ. ನಮ್ಮ ಸ್ಥಿತಿಯಲ್ಲಿ ನಾವು ಕರೆಕ್ಟಾಗಿರ್ತೀವಿ ಮತ್ತು ಏರುಪೇರಲ್ಲಿ ಅಪ್ಸೆಟಲ್ಲಿ ನಾವು ಬರೋದಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ಇಂದಿನ ಅವ್ಯಕ್ತ ಇಶಾರೆ ಆಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಅಂತ ಹೇಳ್ತಿದ್ದಾರೆ. ಈಗ ಪವಿತ್ರತೆಯ ಜ್ಯೋತಿ ನಾಲ್ಕಾರು ಕಡೆ ಬೆಳಗಿದಾಗ ಪ್ರತ್ಯಕ್ಷತೆಯ ಸೂರ್ಯ ಉದಯವಾಗುತ್ತದೆ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ನಮ್ಮಲ್ಲಿ ಯಾವಾಗ ಪವಿತ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ತಂದೆಯ ಪ್ರತ್ಯಕ್ಷತೆ ಆಗ್ತಾ ಹೋಗುತ್ತೆ. ತಂದೆಯ ಪ್ರತ್ಯಕ್ಷತೆ ಯಾವ ಯಾವ ಮಕ್ಳಿಗಾಗಬೇಕು ಅದು ನಮ್ಮ ಮುಖಾಂತರ ತಂದೆ ಮಾಡಿಸ್ತಾ ಹೋಗ್ತಾರೆ. ಈಗ ಹೇಗೆ ಜ್ಯೋತಿಯನ್ನು ಇಟ್ಕೊಂಡ್ರೆ ಅದನ್ನು, ಈಗ ಯಾವುದಾದ್ರೂ ಜ್ಯೋತಿ ಅಂದರೆ ಬೆಳಕನ್ನು ಇಟ್ಕೊಂಡಾಗ ಅಥವಾ ದೀಪವನ್ನು ಇಟ್ಕೊಂಡಾಗ ನಾವು ಯಾರಾದರೂ ಸುತ್ತುತ್ತಾ ಇದ್ದಾಗ ಅದ್ರ ಸುತ್ತ ಏನಾಗುತ್ತೆ, ನಾಲ್ಕಾರು ಕಡೆನೂ ಅದರ ಬೆಳಕಿನ ಏನೋ ಅನುಭವ ಆಗುತ್ತಲ್ವಾ. ಅವಾಗ ಏನಾಗುತ್ತೆ, ಬೆಳಕಿನಿಂದ ನಮಗೆಲ್ಲ ಕಾಣಿಸ್ತಾ ಹೋಗುತ್ತೆ. ಈಗ ಜ್ಯೋತಿಯನ್ನು ಇಟ್ಕೊಂಡು ಸುತ್ತಿದಾಗ ಏನಾಗುತ್ತೆ, ಸುತ್ತ ನಮಗೆ ಕಾಣಿಸ್ತಾ ಹೋಗುತ್ತೆ. ಅದೇ ರೀತಿ ಇವಾಗ ಬಾಬಾ ಏನು ಹೇಳ್ತಿದ್ದಾರೆ, ಅವ್ರೇನು ಮಾಡ್ತಾರೆ, ಜ್ಯೋತಿಯನ್ನು ಇಟ್ಕೊಂಡು ನಾಲ್ಕಾರು ಕಡೆ ಅವರು ಬೆಳಗಿಸಿದಾಗ ಸುತ್ತುತ್ತಾ ಹೋಗ್ತಾರೆ. ಆದರೆ ನೀವು ಮಕ್ಳು ಏನು ಮಾಡಿ, ಪವಿತ್ರತೆಯ ಜ್ಯೋತಿಯನ್ನು ನಾಲ್ಕಾರು ಕಡೆ ಬೆಳಗಿಸ್ತಾ ಹೋಗಿ, ಆವಾಗ ತಂದೆಯನ್ನು ನೀವು ನೋಡೋದಕ್ಕೆ ಸಾಧ್ಯ, ತಂದೆಯನ್ನು ತಿಳಿಯೋದಕ್ಕೂ ಸಾಧ್ಯ ಆಗುತ್ತೆ. ಪವಿತ್ರತೆ ಯಾವಾಗ ಜಾಸ್ತಿ ಆಗುತ್ತೆ, ನಮ್ಮ ಮನಸ್ಸು ಕ್ಲೀನ್ ಆಗ್ತಾ ಹೋಗುತ್ತೆ. ಪಾಸಿಟಿವ್ ಕಡೆ ನಮ್ಮ ಮನಸ್ಸು ಜೋಡಣೆ ಆಗ್ತಾ ಹೋದಾಗ ಆ ಪಾಸಿಟಿವ್ ಎನರ್ಜಿ ಫುಲ್ಲು ಕಂಪ್ಲೀಟ್ ಅನುಭವ ಆಗ್ತಾ ಹೋಗುತ್ತೆ. ಅದರಿಂದ ಎಷ್ಟು ಪವಿತ್ರತೆಯ ಜ್ಯೋತಿ ಅಚಲವಾಗಿರುತ್ತೆ ಅಷ್ಟು ಸಹಜವಾಗಿ ಎಲ್ಲರೂ ತಂದೆನ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಮತ್ತು ಪವಿತ್ರತೆ ಇತ್ತಂದರೆ ಏನಾಗುತ್ತೆ, ಜೈ ಜೈಕಾರನು ಆಗ್ತಾ ಹೋಗುತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅದರಿಂದ ಮುಖ್ಯವಾಗಿ ಏನು, ಪವಿತ್ರವಾಗಿರುವಂಥದ್ದು ಅತಿ ಅವಶ್ಯಕತೆ ಇದೆ. ಯಾಕಂದರೆ ನಮ್ಮ ಮನಸ್ಸು ಕ್ಲೀನಾಗಿದ್ದಾಗ, ತನು ಮನ ಧನ ಮನಸ್ಸ ವಾಚ ಕರ್ಮ ಪ್ರತಿಯೊಂದರಲ್ಲೂ ಕ್ಲೀನಾಗಿದ್ದಾಗ ಪಾಸಿಟಿವ್ ಎನರ್ಜಿ ಏನಾಗುತ್ತೆ, ಬೇಗ ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ.
ಆವಾಗ ಏನಾಗುತ್ತೆ, ನಮಗೆ ಕಂಪ್ಲೀಟ್ ಬಾಬನ ಎನರ್ಜಿ ಫೀಲ್ ಮಾಡೋಕ್ಕೆ ಆಗುತ್ತೆ. ಈಗ ಆ ಸ್ಟೇಜ್ಗೆ ನೀವು ತಲುಪಬೇಕು. ಆವಾಗ ಏನಾಗುತ್ತೆ, ಎಲ್ರಿಗೂ ಸಹ ತಂದೆಯ ಪ್ರತ್ಯಕ್ಷತೆ ಆಗ್ತಾ ಹೋಗುತ್ತೆ ನಮ್ಮ ಮುಖಾಂತರ. ಆ ಸೇವೆಗೆ ಈಗ ಮಕ್ಕಳು ರೆಡಿ ಆಗಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗೆಲ್ಲ ಹೇಳಿದ್ದಾಯಿತು, ಕೇಳಿಸ್ಕೊಂಡಿದ್ದಾಯಿತು, ಎಲ್ಲ ಆಯಿತು. ಈಗ ಡೈರೆಕ್ಟ್ ಯಾರು ಸುಮ್ಮನೆ ಒಪ್ಕೊಳ್ಳೋದಿಲ್ಲ, ಡೈರೆಕ್ಟ್ ತಂದೆಯ ಪ್ರತ್ಯಕ್ಷತೆಯನ್ನು ಕೇಳ್ತಾರೆ. ಈಗ ಆ ರೀತಿ ನೀವು ಮಕ್ಕಳು ತಯಾರಾಗಿದ್ದೀರಾ? ಈಗ ತಯಾರಾಗಬೇಕಲ್ವಾ? ಈಗ ಯಾಕೆ ಟೈಮು ತುಂಬ ಕಮ್ಮಿ ಇದೆ, ಯಾವ ಟೈಮಲ್ಲಿ ಏನು ಹೇಗಾಗುತ್ತೆ ಅನ್ನುವಂತಹ ಅಂದಾಜಿಗೂ ಸಹ ಇಲ್ಲ. ಅದರಿಂದ ಬಾಬಾ ಏನು ಹೇಳ್ತಿದ್ದಾರೆ, ನೀವು ಮಕ್ಕಳೀಗ ಪವಿತ್ರತೆಯ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳಿ, ತಂದೆಯ ಜೊತೆ ಜೋಡಣೆ ಆಗಿ. ಅವಾಗ ಏನಾಗುತ್ತೆ, ಪ್ರತಿಯೊಂದರಲ್ಲೂ ಸಹ ತಂದೆಯ ಜೊತೆಗಾರಿಕೆ ಪ್ರತ್ಯಕ್ಷತೆಯ ಅನುಭವ ನಿಮಗೂ ಆಗ್ತಾ ಹೋಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನಾನು ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಈ ಶರೀರ ಅನ್ನುವಂತಹ ಮನೆಯಲ್ಲಿ ವಿರಾಜಮಾನನಾಗಿದ್ದೇನೆ. ನಾನಾತ್ಮ ಈ ಶರೀರವಲ್ಲ. ನಾನಾತ್ಮ ಈ ಪ್ರಪಂಚಕ್ಕೆ ಪಾತ್ರ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ನಾನಾತ್ಮ ನನ್ನ ನಿಜವಾದ ಮನೆ ಪರಂಧಾಮ ಆಗಿದೆ. ಪರಂಧಾಮ ಮೂಲವತನ ನನ್ನ ನಿಜವಾದ ಮನೆಯಾಗಿದೆ. ಪರಂಧಾಮದಿಂದ ನಾನಾತ್ಮ ಈ ಸಾಕಾರ ಸ್ಥೂಲ ಪ್ರಪಂಚಕ್ಕೆ ಪಾತ್ರ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ಡ್ರಾಮದ ಅನುಸಾರ, ಕಲ್ಪದ ಅನುಸಾರ ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾತ್ರವನ್ನು ಮಾಡುತ್ತಿದ್ದಾರೆ. ಈ ಪ್ರಪಂಚದ ಪರಿವರ್ತನೆಯ ಸಮಯ ಇದಾಗಿದೆ. ಅನೇಕ ಜನ್ಮಗಳನ್ನು ಪಡೆದು ಈಗ ನಾನಾತ್ಮ ನನ್ನ ಕೊನೆಯ ಜನ್ಮದಲ್ಲಿ ಬಂದಿದ್ದೇನೆ. ಈ ಕೊನೆಯ ಜನ್ಮ ಬ್ರಾಹ್ಮಣ ಜನ್ಮನಾಗಿ ಜನ್ಮ ಪಡೆದಿದ್ದೇನೆ. ನಾನಾತ್ಮ ಈ ಸಮಯದಲ್ಲಿ ನನ್ನ ತಂದೆಗೆ ಸಹಯೋಗಿ ಮಗುವಾಗಿದ್ದೇನೆ.
ನನ್ನ ತಂದೆಯ ಹೃದಯ ಸಿಂಹಾಸನ ಅಧಿಕಾರಿ ಮಗುವಾಗಿದ್ದೇನೆ. ನನ್ನ ತಂದೆ ನನ್ನನ್ನು ತನ್ನ ಕಾರ್ಯದಲ್ಲಿ ತನ್ನ ಮಗುವಾಗಿ ಸ್ವೀಕಾರ ಮಾಡಿದ್ದಾರೆ. ತಂದೆ ಪ್ರತಿ ಹೆಜ್ಜೆಯಲ್ಲಿಯೂ ನನ್ನ ಜೊತೆಗಾರನಾಗಿದ್ದಾರೆ. ಪ್ರತಿ ಹೆಜ್ಜೆಯಲ್ಲೂ ನನಗೆ ಅವರ ಇರುವಿಕೆಯನ್ನು ಅನುಭವ ಮಾಡಿಸುತ್ತಿದ್ದಾರೆ. ತಂದೆ ಬಂದ ಕೂಡಲೇ ನನ್ನ ಜೀವನ ಪರಿವರ್ತನೆ ಆಗಿದೆ. ನನ್ನಲ್ಲಿ ಅಪಾರವಾದ ಖುಷಿಯು, ಅಪಾರವಾದ ಶಾಂತಿಯ ಅನುಭವವು ಆಗುತ್ತಾ ಇದೆ. ಪರಮಾತ್ಮ ಬಂದ ಮೇಲೆ ನನ್ನ ಜೀವನವನ್ನು ಹೇಗೆ ಯಥಾರ್ಥವಾಗಿ ನಡೆಸಬೇಕು, ನನ್ನ ಜೀವನದ ಜವಾಬ್ದಾರಿಯನ್ನು ಯಾರಿಗೆ ನೀಡಬೇಕು ಅನ್ನುವುದರ ಅರಿವು ನನಗೆ ಮೂಡಿದೆ. ಈಗ ನನ್ನ ತಂದೆ ನನ್ನ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಂಡು ನನ್ನನ್ನು ನೋಡಿಕೊಳ್ಳುತ್ತಿದ್ದಾರೆ. ನನ್ನನ್ನು ಅವರ ಮಗುವಾಗಿ ಸ್ವೀಕಾರ ಮಾಡಿ ನನಗೆ ಇಂತಹ ಒಳ್ಳೆ ಪಾಲನೆ ನೀಡುತ್ತಿರುವಂತಹ ನನ್ನ ತಂದೆಗೆ ಧನ್ಯವಾದಗಳು. ಅಚ್ಚ, ಓಂ ಶಾಂತಿ.